ನಿಲ್ಲೆ ನಿಲ್ಲೆ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಾಮಾರಿ. ಏನ್ ಟೀಚರ್ ನೀವು ಇಷ್ಟು ಫಾಸ್ಟ್ ಆಗಿ ಸರ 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 ಅಂತ ಒಳ್ಳೆ ಮೀನ್ ತರ ಹೋಗ್ತಾ ಇದೀರಲ್ಲ, ನನ್ ಗಾಡಿಗೆ ಅವಮಾನ ಮಾಡ್ಬೇಕು ಅಂತನಾ?
ನಾನು ಅಂಚೆ ಕಚೇರಿಗೆ ಹೋಗ್ಬೇಕು. ತಡ ಆದ್ರೆ ಅಂಚೆ ಕಚೇರಿ ಅವಧಿ ಮುಗ್ದು ಹೋಗುತ್ತೆ.
ಅಂಚೆ ಕಚೇರಿ? You mean post office? I also going there. ಬನ್ನಿ, ನಾನ್ ಬಿಡ್ತೀನಿ ನಿಮ್ನ.
ಏನು ಬೇಕಾಗಿಲ್ಲ, ನಾನು ನಡ್ಕೊಂಡು ಹೋಗ್ತೀನಿ. ನೀವ್ ಒಬ್ರೇ ಕರೆದ್ರೆ ಸಾಕಾ? ಬೇರೆಯವರು ಕರಿಬೇಕಲ್ವಾ?
ನಾನ್ ಕರೆದ್ಮೇಲೆ ಇನ್ಯ ಓ, ಮಿಂಚು ಕರಿಬೇಕಾ? ಏ ಮಿಂಚು ಕರಿ. ಏನೇ ಮಿಂಚು, ಈಗ ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟೆ? ಬೆಳಿಗ್ಗೆ ನಾನೇ ಬೇಡ ಬೇಡ ಅಂತ ಅಂದ್ರು ಅಷ್ಟು ಗಲಾಟೆ ಮಾಡಿ ಅವ್ರನ್ನ ಕರ್ಕೊಂಡ್ ಬಂದೆ. ಇವಾಗ ನೋಡಿದ್ರೆ ಯಾಕೆ ಹೀಗ್ ಕೂತಿದ್ಯಾ? ಏ ಮಿಂಚು ಕರಿ, ಇಲ್ಲ ಅಂದ್ರೆ ಅವ್ರು ಬರಲ್ಲ. ಅವ್ರು ಬರಲ್ಲ ಅಂದ್ರೆ ನನ್ನ ಗಾಡಿ ಮುಂದೆ ಹೋಗಲ್ಲ.
ಏನಂದಪ್ಪ?
ಆ ಏನಿಲ್ಲ ಮಿಂಚು, ಪಾಪ ಕಣೆ, ಅಷ್ಟು ದೂರ ಪಾಪ ಹೆಂಗೆ ನಡ್ಕೊಂಡು ಹೋಗ್ತಾರೆ, ಕಾಲ್ ನೋವಾಗಲ್ವಾ? ಕರಿ.
ಸರಿ, ಹಿಂದ್ಗಡೆ ಜಾಗ ಇದೆ, ಹೋಗ್ ಕೂತ್ಕೊಳಕ್ ಹೇಳು.
ಏನಿದು ಇಂಡೈರೆಕ್ಟ್ ಸ್ವಿಚ್ಚು? ಮಿಂಚು, ಡೈರೆಕ್ಟಾಗಿ ನಿಮ್ಮ ಟೀಚರ್ನ ಕರಿ.
ಅಪ್ಪ ಹೇಳ್ದಷ್ಟ್ ಮಾಡು.
ಕುಚ್ಚಿಕ್ಕು ಕುಚ್ಚಿಕ್ಕು ಕುಚ್ಚಿಕ್ಕು, ಹಾವು ಮುಂಗೂಸಿ ಆಗ್ಬಿಟ್ರಲ್ಲ ಕುಚ್ಚಿಕ್ಕು.
ಅಪ್ಪೋ,
ಹಾ ಹಾ
ಇವರಿಬ್ರು ಮಧ್ಯದಲ್ಲಿ ಏನೋ ಕೋಳಿ ಜಗಳ ಆಗಿರ್ಬೇಕು. ಹ್ಮ್, ಏನಾದ್ರೂ ಆಗಿರ್ಲಿ, ನನ್ನ ಹೆಂಡತಿ ನನ್ನ ಜೊತೆ ಬರೋ ಹಾಗಾಯ್ತಲ್ಲ, ಅದೇ ಖುಷಿ.
ಸರ್, ಕೆಲವ್ರು ಇರ್ತಾರೆ ಶಾಲೆಯಲ್ಲಿ ರೌಡಿ ತರ ಆಡ್ತಾರೆ, ತರ್ಲೆ ಮಾಡ್ತಾರೆ, ತೀಟೆ ಮಾಡ್ತಾರೆ, ಆದ್ರೆ ಕ್ಷಮೆನೇ ಕೇಳಲ್ಲ ಗೊತ್ತಾ?
ಯಾರು ತಪ್ಪು ಮಾಡಿಲ್ಲ, ತಿಳ್ಕೊಳ್ದೆ ಶಿಕ್ಷೆ ಕೊಡ್ತಾರೆ ಗೊತ್ತಾ? ಅದೇನೋ ಹೇಳ್ತಿಯಲ್ವಪ್ಪ, ಪ್ರತ್ಯಕ್ಷ.
ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡುವಂತ ಮಿಂಚು.
ಹಾ ಅದೇ, ಅದನ್ ತಿಳ್ಕೊಳ್ದೆ ಶಿಕ್ಷೆ ಕೊಡೋದ್ ತಪ್ಪಲ್ವಾ?
ಹಾ ಹೌದು.
ಅಂದ್ರೆ ಟೀಚರೇ ಇಲ್ಲಿ ತಪ್ಪು ಮಾಡಿದ್ದು ಅಂತ ಆಯ್ತು.
ಅಯ್ಯೋ ಕತೆ ನೀವಿಬ್ರದ್ದು, ಸ್ವಲ್ಪ ಇಬ್ರು ಸುಮ್ಮನೆ ಇರಿ. ನಿಮ್ಮಿಬ್ರು ಮಿಡಲಲ್ಲಿ ಕೂತಿದ್ದೀನಿ ನಾನು, ಹಾಗಂತ ನಿಮ್ಮ ಮಾತಿಗೆ ಮಿಡಲ್ ಮ್ಯಾನ್ ಮಾಡಬೇಡಿ ನನ್ನನ್ನು, ಸೈಲೆಂಟ್ ಆಗಿರಿ. ಮೇಡಮ್ ಹೊರಡೋಣ ಮಿಂಚು?
ಹೊರಡೋಣ.
ಹಾ.